ಬನ್ನೇರುಘಟ್ಟದ ಜೈವಿಕ ಉದ್ಯಾನವನದ ಚಿರತೆ ಸಫಾರಿಯಲ್ಲಿನ ಚಿರತೆಯೊಂದು ಸಫಾರಿ ಸವಾರಿ ಬಸ್ನಲ್ಲಿ ಕುಳಿತಿದ್ದ ಮಹಿಳೆ ಮೇಲೆ ದಾಳಿ ಮಾಡಿ ತೋಳನ್ನು ಕಚ್ಚಿ ಗಾಯಪಡಿಸಿದ ಘಟನೆ ಗುರುವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ನಡೆದಿದೆ. ವಹಿದಾ ಬಾನು ಗಾಯಗೊಂಡ ಪ್ರವಾಸಿ ಮಹಿಳೆ ಆಗಿದ್ದು, ರೈಲ್ ಸಫಾರಿಯಲ್ಲಿನ ಡಾಂಬರು ರಸ್ತೆಯಲ್ಲಿ ಮಲಗಿದ್ದ ಚಿರತೆಯೊಂದು ಕಿಟಕಿ ಬಳಿ ಬಂದು ಮಾಮೂಲಿನಂತೆ ಎಗರಿ ನಿಂತಿದೆ. ಒಳಗಿದ್ದ ಪ್ರವಾಸಿಗರು ತಮ್ಮ ತಮ್ಮ ಮೊಬೈಲ್ ಮೂಲಕ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ದಾರೆ. ಈಕೆ ಕುಳಿತಿದ್ದ ಕಿಟಿಕಿಯ ಗಾಜು ಸ್ವಲ್ಪ ತೆರೆದಿದ್ದು, ಚಿರತೆ ದಾಳಿ ಮಾಡಿ ಬಾಯಿ ಹಾಕಿದೆ. ಕೂಡಲೇ ಎಚ್ಚೆತ್ತ ಮಹಿಳೆ ಕೂಗಿಕೊಂಡು ಬದಿಗೆ ಸರಿದಿದ್ದಾರೆ. ಆಕೆಯ ತೋಳನ್ನ ಕಚ್ಚಿ ಎಳೆದ ಚಿರತೆಗೆ ಆಕೆ ಹೊದ್ದಿದ್ದ ವೇಲ್ ಮಾತ್ರ ಸಿಕ್ಕಿದೆ. ಗಾಯಾಳು ವಹಿದಾ ಬಾನು ಅವರನ್ನ ಕೂಡಲೇ ಸಮೀಪದ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗಿದೆ. ಆಕೆ ಚೇತರಿಸಿಕೊಂಡಿದ್ದಾರೆ.
ವೇಲ್ ಇದಾಗಿದೆ ಅಷ್ಟೇ, ಏನಾಗಿದೆ ಅಷ್ಟೇ. ವೇಲ್ ಬಿಟ್ಬಿಡ್ಬೇಕು ಪಟ್ಟಂತ. ಬಟ್ಟೆ ಹಾಕ್ಲಿ, ಬಟ್ಟೆ. ಅಲ್ಲ, ಅದು ಸುತ್ಕೊಂಡಿದೆ, ಬಿಚ್ಚಕ್ಕೆ ಹೇಳಿ ಸುತ್ತಿರೋ. ಪೂರ್ತಿ ಕಿತ್ತದ.
ನೀಲಿ ನೋಡಿ.
ವೇಲ್ ಇದಾಗಿದೆ ಅಷ್ಟೇ, ಏನಾಗಿಲ್ಲ ಅಷ್ಟೇ. ವೇಲ್ ಬಿಟ್ಬಿಡ್ಬೇಕು ಪಟ್ಟಂತ. ಬಟ್ಟೆ ಹಾಕಿ, ಬಟ್ಟೆ ಅಲ್ಲ, ಅದು ಸುತ್ಕೊಂಡಿದೆ, ಬಿಚ್ಚಕ್ಕೆ ಸುತ್ತಿರೋ.
என்னாச்சு?
ಪೂರ್ತಿ ಕಿತ್ತದ.
ಮೆಂಡು news network, ಸತ್ಯದ ಕನ್ನಡಿ.